ಒಬ್ಬ ಹಿಂದುಳಿದ ನಾಯಕರಿಗೆ ತೊಂದರೆ ಕೊಡಬೇಕು ಅಂತಕ್ಕಂಥ ಚಿಂತನೆಗಳು ಮಾಡ್ತಕ್ಕಂಥದ್ದು ಇವತ್ತು ಅದು ನಡೆಯೋದಿಲ್ಲ ಅಂತಕ್ಕಂಥದ್ದು ಹೇಳುತ್ತೆ.
ಕೇಸ್ ವಜಾ ಆಗಿದೆ ಅಷ್ಟೇನೆ, ಅವರು ಆರೋಪದಿಂದ ಮುಕ್ತ ಆಗಿಲ್ಲ ಅಂತ ಬಿಜೆಪಿಯವರು ಹೇಳ್ತಾರೆ.
ನೀವು ನನಗೆ ಕೇಳೋ ಪ್ರಶ್ನೆ ಕೇಳಿ, ಬಿಜೆಪಿಯವ್ರು ಕೇಳಿದ್ರು ನನಗೆ ಕೇಳೋ ಪ್ರಶ್ನೆನ ನಾನು ಉತ್ತರ ಕೊಡೋಕ್ಕಿಲ್ಲ. ನ್ಯಾಯಾಲಯ ಏನು ಹೇಳಿದ್ರೆ ಅಷ್ಟು ಕೇಳಿದ್ರೆ ಅಷ್ಟು ಉತ್ತರ ಕೊಡ್ತೀನಿ.
ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಹೋರಾಟ ಮಾಡ್ತೀವಿ.
ಈ ದೇಶದೊಳಗೆ ಕಾನೂನು ಯಾವ ಮಟ್ಟದಲ್ಲಿ ಯಾರು ಬೇಕಾದ್ರೆ ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ. ಅದೆಲ್ಲ ಇದ್ದಿದ್ದೆ ಕಾನೂನು. ಬಟ್ ಇವತ್ತಿನ ಒಂದು ವಿಚಾರಕ್ಕೆ ಅದೇನು ಗೆಲುವು ಅಂತ ಹೇಳಿ ಪ್ರಶ್ನೆ ಅಲ್ಲ. ನಮಗೆ ನಂಬಿಕೆ ಇದೆ, ಮಾನ್ಯ ಸಿದ್ದರಾಮಯ್ಯ ಅವರು ಈ ಕೇಸಲ್ಲಿ ವಿಂಡಿಕ್ಟಿವ್ ಆಗಿ ಒಂದು ತೊಂದರೆ ಕೊಡಬೇಕು ಅನ್ನೋದು ವಿಚಾರದ ಮೇಲೆ ರಾಜಕಾರಣ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ಹೊರತು ಅದರೊಳಗೆ ಯಾವುದೇ ತರ ಹೊರಳಿಲ್ಲ. ಇಷ್ಟೊತ್ತಿಗಿದ್ರೆ ಅವರೇ ಅಧಿಕಾರದಲ್ಲಿ ಇದ್ರು ಅವ್ರು ಮಾಡ್ಬೋದಾಗಿತ್ತು. ಹಾಳು ಮಾಡ್ಬೇಕು ಅನ್ನೋದು ಬುದ್ಧಿ ಯಾವತ್ತೂ ಕೂಡ ಬಿಜೆಪಿಯವರು ಇರ್ತದೆ, ಅದು ಮಾಡಿದ್ದಾರೆ.
ಯಡಿಯೂರಪ್ಪ ಕೇಸನ್ನು ಕೂಡ ಯಡಿಯೂರಪ್ಪ ಅವ್ರ ನಿರೀಕ್ಷಣಾ ಜಾಮೀನು ಕೊಟ್ಟಿದೆ.
ಅಲ್ಲ, ನ್ಯಾಯಾಲಯ ಏನ್ ತೀರ್ಪು ಕೊಡ್ತಿ ಅದನ್ನ ಪ್ರಶ್ನೆ ಮಾಡೋ ಅಧಿಕಾರ ನಮಗೆ ನಿಮ್ಗೆ ಇರೋದಿಲ್ಲ. ಅದ್ ಮೇಲೆ ಮತ್ತೆ ಕೇಳ್ತಕ್ಕಂಥದ್ದು ಕಾನೂನಲ್ಲಿ ಇದ್ರೆ ಅದು ಮಾಡ್ತಕ್ಕಂಥದ್ದು ಅವ್ರಿಗೆ ಬಿಟ್ಟಿದ್ದು.
ಸರ್, ಕಾರ್ಯಕ್ರಮ ತುಂಬಾ ವಿಳಂಬ ಆಯ್ತು. 11 ಗಂಟೆ 10 ಗಂಟೆಗೆ ಶುರು ಆಗ್ತಾ ಇದೆ.
ಇಲ್ಲ, ನನಗೆ ಅಲ್ಲಿ ತುಂಬಾ ಲೇಟ್ ಮಾಡ್ಬಿಟ್ರು. ನಾನು ಹೇಳಿದೆ, ನಾನು ದಯವಿಟ್ಟು ನನ್ಗೆ ಕಳಿಸ್ಕೊಡಿ ಅಂತ, ತುಂಬಾ ಲೇಟ್ ಮಾಡಾಕ್ಬಿಟ್ರು ಅಲ್ಲಿ.
ರಾಜ್ಯ ಮಟ್ಟದ ಕಾರ್ಯಕ್ರಮ ಮಕ್ಕಳೆಲ್ಲ ಕಾಯ್ಕೊಂಡಿರ್ತಾರೆ.
ಇಲ್ಲ ಇಲ್ಲ, ತಪ್ಪು, ನಾನು ಹೇಳ್ತಾ ಇದ್ದೀನಲ್ಲ, ನಾನು ಅದಕ್ಕೆ ಹೋಗೋಣ ಇವಾಗ.
ಸರ್, ರಾಜ್ಯದಲ್ಲಿ 750ಕ್ಕೂ ಹೆಚ್ಚು HM ಪೋಸ್ಟ್ಗಳು ಖಾಲಿ ಇದಾವೆ ಅಂತ ಹೇಳಿ.
ಇಲ್ಲ, ಅದು ಪ್ರಮೋಷನ್ನು ಕೆಲವು ಕಾರಣಾಂತರದಿಂದ ಸ್ಲೋ ಆಗಿರ್ತಕ್ಕಂಥದ್ದು. ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಬಜೆಟ್ ಡಿಸ್ಕಷನ್ಸ್ ಅಲ್ಲಿ ಇದೊಂದು ಹೇಳಿದೆ ನಾನು. ಯಾಕೆಂದ್ರೆ ನಾನು ತುಂಬಾ ಸೈನ್ ಮಾಡಿ ತುಂಬಾ ದಿವಸ ಆಯ್ತು, ಅದು ಮುಂದೆ ಹೋಗ್ಲಿಕ್ಕೆ ಕೆಲವು ಕಾನೂನಿನ ಒಂದು ತೊಡಕಿರೋದ್ರಿಂದ ಅದನ್ನ ಸರಿ ಮಾಡಿ ನಾಳೆ ಕೋರ್ಟ್ ಕಚೇರಿ ಅಂತಾರೆ, ಅವ್ರಿಗೆ ಆದ ತಕ್ಷಣ ಮತ್ತೆ ತೊಂದರೆ ಆಗುತ್ತೆ.
ಜೂನ್ 1ನೇ ತಾರೀಕು ಒಳಗಡೆ 10ನೇ ತಾರೀಕು 6 ವರ್ಷ ಆಗೋದು ಈಗ ಸೇರಿಸೋದು.
ನನಗೆ ಪ್ರಿನ್ಸಿಪಲ್ಸ್ ಇವರೆಲ್ಲ ಬೇಕಾಗ್ತದೆ. ನಾನು ಆದಷ್ಟು ಬೇಗ ಅದನ್ನ ತೀರ್ಮಾನ ಅವ್ರ ಡಿಸಿಷನ್ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀನಿ, ನೀವೊಂದು ತೀರ್ಮಾನ ಮಾಡಿಬಿಟ್ಟು ನನಗೆ ಹೇಳಿ.